ಹಲೋ ಎಲ್ರಿಗೂ ನಮಸ್ಕಾರ. S B K Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಆರರಿಂದ ಹತ್ತನೇ ತರಗತಿವರೆಗಿನ ವಿಜ್ಞಾನದ ಒಂದಿಷ್ಟು ಕೀ ಪಾಯಿಂಟ್ಸ್ಗಳನ್ನು ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸ್ಕೊಡೋಕೆ ಟ್ರೈ ಮಾಡ್ತೀನಿ. ಸಾಧ್ಯವಾದಷ್ಟು ಪಾರ್ಟ್ಸ್ಗಳ ಮೂಲಕ ನಿಮಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆರ್ ಆರ್ ಬಿ ಪರೀಕ್ಷೆಗೆ ಸಂಬಂಧಪಟ್ಟಂಗೆ ಈ ವಿಡಿಯೋಗಳು ತುಂಬ ಅನುಕೂಲ ಆಗುತ್ತೆ ಮತ್ತು ಇನ್ನು ಕರ್ನಾಟಕದ ಇನ್ನಿತರ ಎಲ್ಲ ಎಕ್ಸಾಮ್ಸ್ಗಳಿಗೂ ಇದು ತುಂಬ ಅನುಕೂಲ ಆಗುತ್ತೆ. ಎಸ್ಪೆಷಲಿ ಸೆಂಟ್ರಲ್ ಗೌರ್ಮೆಂಟ್ನ ಆರ್ ಆರ್ ಬಿ ಎಕ್ಸಾಮ್ಸ್ಗಳು ಇದು ಅನುಕೂಲ ಆಗುತ್ತೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. PDF ನೋಟ್ಸನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ, ವೆಬ್ಸೈಟಲ್ಲಿ ಕೊಟ್ಟಿರ್ತೀನಿ, ಹೋಗಿ ಡೌನ್ಲೋಡ್ ಮಾಡ್ಕೋಬೋದು. ಹಾಗೂ ನಿಮಗೆ ಆರ್ ಆರ್ ಬಿ ಪರೀಕ್ಷೆಗೆ ತಯಾರಿಗೆ ಬೇಕು ಅಂತ ಹೇಳಿದ್ರೆ, PDF ನೋಟ್ಸ್ಗಳ ಅವಶ್ಯಕತೆ ಇದೆ ಅಂತ ಹೇಳಿದ್ರೆ ನಿಮ್ಮ ಪೇಯ್ಡ್ ಗ್ರೂಪ್ನ ಜಾಯ್ನ್ ಆಗ್ಬೋದು. ಹೆಚ್ಚಿನ ಮಾಹಿತಿಗೆ ವಾಟ್ಸಪ್ ನಂಬರ್ ಇದೆ ಡಿಸ್ಕ್ರಿಪ್ಷನಲ್ಲಿ, ಚೆಕ್ ಮಾಡಿ. ಇದು ಆರನೇ ತರಗತಿಯಿಂದ ಪ್ರಾರಂಭ ಮಾಡೋಣ. ಇದನ್ನು ಸೀರೀಸ್ ವೈಸ್ ನಿಮಗೆ ಪ್ರತಿದಿನ ವಿಡಿಯೋಗಳನ್ನ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ, ನೋಟ್ಸ್ ಮಾಡ್ಕೋಬೋದು ನೀವು. ಮೊದಲನೇದು ಆಹಾರ. ಎಕ್ಸಾಮಿನೇಷನ್ ಪಾಯಿಂಟ್ ಆಫ್ ವ್ಯೂವಿಂದ ಇಲ್ಲಿ ಜನರಲ್ ಆಗಿ ನಾನು ಟಾಪಿಕ್ಸ್ನ ಕವರ್ ಮಾಡ್ತಿದ್ದೀನಿ. ಎಕ್ಸಾಮ್ಸ್ಗಳಿಗೆ ಯಾವ್ಯಾವ ಎಕ್ಸಾಮ್ಸ್ಗೆ ಯಾವ್ಯಾವ ಟಾಪಿಕ್ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಆಹಾರ ಬೇಸಿಕಲಿ ನಿಮಗೆಲ್ಲ ಗೊತ್ತಿರಬೇಕಾಗಿರ್ತಕ್ಕಂತಹ ಬಹಳ ದೊಡ್ಡ ವಿಷಯ. ಪ್ರತಿದಿನದ ನಮ್ಮ ಜೀವನದ ಭಾಗ ಇದು. ಇಲ್ಲಿರುವಂತಹ ಸಸ್ಯಾಹಾರ, ಮಾ ಮಾಂಸಾಹಾರ, ಮಿಶ್ರಾಹಾರ ಇದೆಲ್ಲ ನಿಮಗೆ ಗೊತ್ತಿರುತ್ತೆ, ಬಹಳ ಬೇಸಿಕ್ ಆಗಿರುವಂತಹ ವಿಷಯಗಳು. ಈ ಆಹಾರದ ಘಟಕಗಳ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ತಿಳಿಯೋಣ, ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಆಹಾರದಲ್ಲಿ ಪೋಷಕಾಂಶಗಳು, ಅದನ್ನು ನ್ಯೂಟ್ರಿಷಿಯನ್ಸ್ ಅಂತ ಕರೀತಾರೆ, ನ್ಯೂಟ್ರಿಯೆಂಟ್ಸ್ ಅಂತ ಕರೀತಾರೆ, ನ್ಯೂಟ್ರಿಷಿಯನ್ ಅಂತ ನಾವು ಕರಿತೀವಿ ಪೋಷಕಾಂಶ, ನ್ಯೂಟ್ರಿಯೆಂಟ್ಸ್ ಅಂತೀವಿ ಅದನ್ನು, ಪೋಷಕಾಂಶಗಳು ಅಂತ ಕರೀತಾರೆ. ಯಾವ್ಯಾವುದು ಅಂದರೆ ಮೊದಲನೇದು ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್ಗಳು, ಫ್ಯಾಟ್, ಫ್ಯಾಟ್ ಅಂದರೆ ಕೊಬ್ಬು, ನೆಕ್ಸ್ಟು ವಿಟಮಿನ್ಸ್ ಮತ್ತು ಖನಿಜಗಳು. ನಮ್ಮ ಆಹಾರದಲ್ಲಿ ಇರುವಂತಹ ಅತಿ ಮುಖ್ಯ ಪೋಷಕಗಳು ಇವಾಗಿರ್ತವೆ. ಇದರ ಜೊತೆಗೆ ದೇಹಕ್ಕೆ ಅವಶ್ಯಕವಾದ ನಾರು ಪದಾರ್ಥಗಳು ಮತ್ತು ನೀರು ಸಹ ನಮ್ಮ ಪೌಷ್ಟಿಕ ಆಹಾರದಲ್ಲಿ, ಸಂತುಲಿತ ಆಹಾರದಲ್ಲಿ ಒಳಪಟ್ಟಿರುತ್ತವೆ. ಇವೆಲ್ಲ ನಮ್ಮ ದೇಹದಲ್ಲಿ ಪ್ರತಿದಿನ ನಾವು ತೆಗೆದುಕೊಳ್ಳುವ ಆಹಾರದಲ್ಲಿ ಇರಲೇಬೇಕು. ಅದಿದ್ರೆ ಮಾತ್ರ ದೇಹ ಪರಿಪೂರ್ಣವಾಗಿ ಒಂದು ಬ್ಯಾಲೆನ್ಸ್ಡ್ ಮಾಡಲ್ ಇರುತ್ತೆ. ಏನಕ್ಕೆ ಬೇಕು ಅವು ಅಂದರೆ ನಮ್ಮ ದೇಹಕ್ಕೆ ಕಾರ್ಬೋಹೈಡ್ರೇಟ್ಗಳು ಮುಖ್ಯವಾಗಿ ಶಕ್ತಿಯನ್ನು ಒದಗಿಸ್ಕೊಡ್ತವೆ. ಬೇಸಿಕಲಿ ನಿಮಗೆ ಒಂದಿಷ್ಟು ಐಡಿಯಾಗಳು ಗೊತ್ತಿರಬೇಕು, ಆಹಾರದ ಘಟಕಗಳ ಬಗ್ಗೆ ನಿಮಗೆ ಗೊತ್ತಾಯ್ತು. ಈಗ ಈಗ ಅದರ ಕೆಲಸಗಳೇನು ಅಂತ ನೋಡೋಣ. ಮೊದಲನೇದು ಕಾರ್ಬೋಹೈಡ್ರೇಟ್ಗಳು ದೇಹಕ್ಕೆ ಶಕ್ತಿಯನ್ನು ಒದಗಿಸ್ತವೆ. ಕೊಬ್ಬು ಸಹ ನಮಗೆ ಶಕ್ತಿಯನ್ನೇ ಕೊಡುತ್ತೆ. ವಾಸ್ತವವಾಗಿ ನಿರ್ದಿಷ್ಟ ಮೊತ್ತದ ಕಾರ್ಬೋಹೈಡ್ರೇಟ್ಗಳಿಗೆ ಹೋಲಿಸಿದ್ರೆ ಅದೇ ಮೊತ್ತದ ಕೊಬ್ಬು ಅತಿ ಹೆಚ್ಚಿನ ಶಕ್ತಿಯನ್ನು ಒದಗಿಸ್ಕೊಡುತ್ತೆ. ಸೊ ಕಾರ್ಬೋಹೈಡ್ರೇಟ್ ಮತ್ತು ಕೊಬ್ಬು, ಫ್ಯಾಟ್ ಅಂತ ಏನು ಕರಿತೀವಿ, ಇವೆರಡೂ ನಮಗೆ ದೇಹಕ್ಕೆ ಎನರ್ಜಿಯನ್ನು ತಂದುಕೊಡ್ತವೆ. ಕಾರ್ಬೋಹೈಡ್ರೇಟ್ಗಳು ಮತ್ತು ಕೊಬ್ಬಿನಂಶವನ್ನು ಒಳಗೊಂಡಿರುವ ಆಹಾರ ಪದಾರ್ಥಗಳನ್ನು, ಆಹಾರ ಶಕ್ತಿಯನ್ನು ಕೊಡುವ ಆಹಾರ ಪದಾರ್ಥಗಳು, ಎನರ್ಜಿ ಗಿವಿಂಗ್ ಫುಡ್ಸ್ ಅಂತ ಕೂಡ ನಾವು ಅದನ್ನು ಕರಿತೀವಿ. ಇನ್ನು ನಮ್ಮ ದೇಹದಲ್ಲಿ ಬೆಳವಣಿಗೆ ಮತ್ತು ದುರಸ್ತಿ ಆದಾಗ, ಬೆಳವಣಿಗೆ ಡೆವಲಪ್ಮೆಂಟ್ ಆಗಬೇಕು ದೇಹ, ಹಾಗೂ ಒಂದು ದೇಹದ ಬೆಳವಣಿಗೆ ಆಗ್ತಿದೆ ಅಂದಮೇಲೆ ಅಲ್ಲಿ ದುರಸ್ತಿ ಕಾರ್ಯಗಳು, ತೊಂದರೆಗಳಾಗ್ಬೋದು. ಅದಾದಾಗ ದುರಸ್ತಿ ಆಗಬೇಕು, ಅದಕ್ಕೆಲ್ಲ ನಮ್ಮ ದೇಹಕ್ಕೆ ಪ್ರೋಟೀನ್ ಅವಶ್ಯಕತೆ ತುಂಬ ಇರುತ್ತೆ. ಅನೇಕ ಸಲ ಪ್ರೋಟೀನ್ಗಳನ್ನು ಒಳಗೊಂಡಿರುವ ಆಹಾರಗಳನ್ನು ನಮ್ಮ ದೇಹ ನಿರ್ಮಾಣಕಾರಕ ಆಹಾರಗಳು, ಬಾಡಿ ಬಿಲ್ಡಿಂಗ್ ಫುಡ್ಸ್ ಅಂತ ಕರೀತಾರೆ. ಕಾರ್ಬೋಹೈಡ್ರೇಟ್ಸು ಮತ್ತು ಕೊಬ್ಬನ್ನು ಎನರ್ಜಿ ಗಿವಿಂಗ್ ಫುಡ್ಸ್ ಅಂತ ಕರೀತಾರೆ. ಪ್ರೋಟೀನನ್ನು ಬಾಡಿ ಬಿಲ್ಡಿಂಗ್ ಫುಡ್ ಅಂತ ಕರೀತಾರೆ. ಇನ್ನು ನಮ್ಮ ದೇಹಕ್ಕೆ ರೋಗಗಳು ಬರದೇ ಇರೋಂಗೆ ರಕ್ಷಣೆ ಮಾಡಬೇಕಲ್ಲ, ಅದಕ್ಕೆ ನಮ್ಮ ದೇಹಕ್ಕೆ ವಿಟಮಿನ್ಗಳ ಅವಶ್ಯಕತೆ ಇದೆ. ಆ ವಿಟಮಿನ್ಗಳಲ್ಲಿ ಹಲವಾರು ವಿಧಗಳಿದೆ. Vitamin A, vitamin B. Vitamin ಬಿಯಲ್ಲಿ ಒಂದು ದೊಡ್ಡ ಗುಂಪು ಬರುತ್ತೆ, ಅದನ್ನು ಬಿ ಕಾಂಪ್ಲೆಕ್ಸ್ ಅಂತ ಕರೀತಾರೆ. ಅದರಲ್ಲಿ B one, B two, B three, B six, B nine, B twelve ಈ ಥರ ಬರುತ್ತೆ. ಅದನ್ನು ಸಪ್ರೇಟಾಗಿ ಸ್ಟಡಿ ಮಾಡಿ. ಅದನ್ನು ಬಿಟ್ಟರೆ vitamin A, vitamin C, vitamin D, vitamin E ಮತ್ತು ವಿಟಮಿನ್ ಕೆ ಪ್ರಮುಖವಾದ ವಿಟಮಿನ್ಗಳಾಗಿರ್ತವೆ. ವಿಟಮಿನ್ ಬಿನ ಒಂದು ಗುಂಪು ಅಂತ ಕರಿತೀವಿ, ಒಂದು ಪರಿವಾರ ಅಥವಾ ಒಂದು ಕುಟುಂಬ ಅಂತ ಕರಿಬೋದು, ಕಾಂಪ್ಲೆಕ್ಸ್ ಅಂತ ನಾವು ಕರಿಬೋದು. ಅದರಲ್ಲಿ B one, B two, B three ಅಂತ ಗುಂಪುಗಳು ಬರ್ತಾ ಹೋಗ್ತವೆ. ಇಲ್ಲಿ ನೋಡ್ತಾ ಹೋಗೋದಾದರೆ ನಾವು ವಿಟಮಿನ್ಗಳ ಅನುಕೂಲಗಳೇನು ಅಂತ ನೋಡ್ತಾ ಹೋಗೋದಾದರೆ ನೋಡಿ, ವಿಟಮಿನ್ ಎ ಕೆಲವೊಂದು ಆಹಾರ ಆಕಾರಗಳನ್ನು ಕೂಡ ಕೊಟ್ಟಿದ್ದಾರೆ. ಪಪ್ಪಾಯ, ಕ್ಯಾರೆಟು, ಮಾವು ಈ ಹಣ್ಣುಗಳಲ್ಲಿ ಇಲ್ಲಿ ಕೊಟ್ಟಿರುವಂಥ ಆಹಾರದ ಆಕಾರಗಳಿವೆಯಲ್ಲ, ಅದರಲ್ಲಿ ಆ ವಿಟಮಿನ್ಗಳು ಹೇರಳವಾಗಿ ಕಂಡು ಬರ್ತವೆ ಅಂತ ಕೊಟ್ಟಿರೋದು. ಇನ್ನಿತರ ಉದಾಹರಣೆಗಳನ್ನು ನೀವು ಪಡ್ಕೋಬೋದು. ಉದಾಹರಣೆಗೆ ವಿಟಮಿನ್ ಎ ಪಪ್ಪಾಯ, ಕ್ಯಾರೆಟು, ಮಾವು. ವಿಟಮಿನ್ ಬಿ ಗೋಧಿ, ಅಕ್ಕಿ, ಪಿತ್ತಜನಕಾಂಗ, ಯಕೃತ್ ಅಂತ ಕೂಡ ಕರಿತೀವಿ. ವಿಟಮಿನ್ ಸಿ ಕಿತ್ತಳೆ ಹಣ್ಣು, ನಿಂಬೆಕಾಯಿ, ಹಸಿಮೆಣಸಿನಕಾಯಿ, ನೆಲ್ಲಿಕಾಯಿ, ಟೊಮೊಟೊ. ವಿಟಮಿನ್ ಡಿ ಹಾಲು, ಬೆಣ್ಣೆ, ಮೊಟ್ಟೆ, ಮೀನು ಇವೆಲ್ಲ ಇದರಲ್ಲಿ ಕಂಡುಬರ್ತವೆ. ಓಕೆನಾ? ಇದಿಷ್ಟೇ ಉದಾಹರಣೆನ ಅಂತ ನೀವು ಅನ್ಕೊಳಕ್ಕೆ ಹೋಗ್ಬೇಡಿ, ಇವು ಜನರಲಾಗಿ ಕೊಟ್ಟಿರ್ತಕ್ಕಂಥ ಉದಾಹರಣೆಗಳು. ಇನ್ನಷ್ಟು ಉದಾಹರಣೆಗಳನ್ನು ನೀವು ತಿಳ್ಕೊಬೋದಾಗಿರುತ್ತೆ. ಇನ್ನು ನಮ್ಮ ದೇಹಕ್ಕೆ ನೀರು ಮತ್ತು ನಾರಿನ ಪದಾರ್ಥಗಳು ಅವಶ್ಯಕತೆ ತುಂಬ ಇರುತ್ತೆ. ಮುಖ್ಯವಾಗಿ ಸಸ್ಯ ಉತ್ಪನ್ನಗಳಿಂದ ನಾರು ಪದಾರ್ಥಗಳು ದೊರೆತವೆ. ಇಡೀ ಧಾನ್ಯಗಳು ಮತ್ತು ಬೇಳೆಕಾಳುಗಳು, ಆಲೂಗೆಡ್ಡೆ, ತಾಜಾ ಹಣ್ಣುಗಳು, ತರಕಾರಿಗಳು ಇವುಗಳನ್ನು ಸೇವನೆ ಮಾಡೋದ್ರಿಂದ ನಮಗೆ ನಾರು ಪದಾರ್ಥಗಳು ಹೇರಳವಾಗಿ ದೇಹಕ್ಕೆ ಸಿಗುತ್ತೆ. ಜೀರ್ಣವಾಗದ ಆಹಾರವನ್ನು ನಮ್ಮ ದೇಹ ಹೊರ ಹಾಕೋದಕ್ಕೆ ನಾರು ನಾರಿನ ಅಂಶ ದೇಹಕ್ಕೆ ತುಂಬ ಅನುಕೂಲ ಆಗುತ್ತೆ. ಅಂದರೆ ನಾರು ಪದಾರ್ಥನ ನಾವು ಸೇವನೆ ಮಾಡೋದ್ರಿಂದ ಜೀರ್ಣಕ್ರಿಯೆ ಪ್ರಕ್ರಿಯೆಯಲ್ಲಿ ಆಹಾರವನ್ನು ಬೇರ್ಪಡಿಸ್ತಾ ಇರುವಂಥ ಸಂದರ್ಭದಲ್ಲಿ ನಮ್ಮ ದೇಹಕ್ಕೆ ಏನು ಬೇಡ ಅದನ್ನು ಹೊರ ಹಾಕೋದಕ್ಕೆ ನಾರಿನ ಅಂಶ ಬಹಳ ಅನುಕೂಲ ಆಗುತ್ತೆ. ಆಹಾರದಿಂದ ನಮ್ಮ ದೇಹ ಪೋಷಕಗಳನ್ನು ಹೀರಲು ನೀರು ಸಹಾಯ ಮಾಡುತ್ತೆ. ಬೆವರು ಮತ್ತು ಮೂತ್ರ ರೂಪದಲ್ಲಿ ಕೆಲವು ತ್ಯಾಜ್ಯ ವಸ್ತುಗಳನ್ನು ದೇಹದಿಂದ ಹೊರ ಹಾಕೋದಕ್ಕೂ ಕೂಡ ಇದು ತುಂಬ ಸಹಾಯವನ್ನು ಮಾಡುತ್ತೆ. ಇದಾದ್ಮೇಲೆ ನಿಮಗೆ ಗೊತ್ತಿರಬೇಕಾಗಿರೋದು ಬ್ಯಾಲೆನ್ಸ್ಡ್ ಡಯಟ್ ಅಂತ, ಸಂತುಲಿತ ಆಹಾರ. ಈಗ ಕಾರ್ಬೋಹೈಡ್ರೇಟ್ಸು, ಪ್ರೋಟೀನ್ಸು, ವಿಟಮಿನ್ಸ್ ಎಲ್ಲದ್ರ ಬಗ್ಗೆ ತಿಳ್ಕೊಂಡ್ರಿ. ನಿಮ್ಮ ದೇಹಕ್ಕೆ ಅದರ ಅವಶ್ಯಕತೆ ಎಷ್ಟಿದೆಯೋ ಅಷ್ಟನ್ನು ಮಾತ್ರ ತಗೊಂಡ್ರೆ ಒಳ್ಳೆಯದು. ಅತಿಯಾದರೆ ಅಮೃತವು ವಿಷ ಅನ್ನೋ ರೀತಿ ಹೆಚ್ಚಾಗಿ ಸೇವನೆ ಮಾಡಿದ್ರೆ ನಿಮ್ಮ ದೇಹದ ಬ್ಯಾಲೆನ್ಸ್, ಬಾಡಿ ಬ್ಯಾಲೆನ್ಸ್ ಇಂಬ್ಯಾಲೆನ್ಸ್ ಆಗುತ್ತೆ. ಓಕೆ, ಅದಕ್ಕೆ ದೇಹದ ಬೆಳವಣಿಗೆ ಮತ್ತು ಒಳ್ಳೆ ಆರೋಗ್ಯದ ನಿರ್ವಹಣೆಗಾಗಿ ಅವಶ್ಯಕತೆ ಇರುವಷ್ಟು ಆ ಪೋಷಕಾಹಾರಗಳನ್ನು ಅವಶ್ಯಕ ಪ್ರಮಾಣದಲ್ಲಿ ತೆಗೆದುಕೊಳ್ಬೇಕು. ಅದನ್ನು ಸಂತುಲಿತ ಆಹಾರ, ಬ್ಯಾಲೆನ್ಸ್ ಡಯಟ್ ಅಂತ ಕರೀತಾರೆ. ನಮ್ಮ ಆಹಾರದಲ್ಲಿರುವ ಪೋಷಕಗಳು ಕಾರ್ಬೋಹೈಡ್ರೇಟ್ಸು, ಪ್ರೋಟೀನ್ಸು, ಕೊಬ್ಬು, ವಿಟಮಿನ್ಸು, ಖನಿಜಗಳು, ಜೊತೆಗೆ ನೀರು ಮತ್ತು ನಾರಿನ ಪದಾರ್ಥಗಳು. ಇದ್ರ ಬಗ್ಗೆ ಆಲ್ರೆಡಿ ನಿಮಗೆ ಮಾಹಿತಿಗಳು ಸಿಕ್ಕಿವೆ. ಈಗ ಒಂದು ಪಕ್ಷ ಎಕ್ಸಾಮಿನೇಷನ್ ಪಾಯಿಂಟ್ ಆಫ್ ವ್ಯೂ ಇಂದ ಬರೋಣ. ಇದಿಷ್ಟು ಒಂದಿಷ್ಟು ಬೇಸಿಕ್ಸ್ ಆಯಿತು. ಈಗ ಎಕ್ಸಾಮ್ಸಲ್ಲಿ ಸಾಮಾನ್ಯವಾಗಿ ಕರ್ನಾಟಕದ ಎಕ್ಸಾಮ್ಸು ಮತ್ತು ಸೆಂಟ್ರಲ್ ಗೌರ್ಮೆಂಟ್ನ ಎಕ್ಸಾಮ್ಸಲ್ಲಿ ಕೇಳುವಂಥ ಟಾಪಿಕ್ಸ್ಗಳಿವೆ ಇಲ್ಲಿ. ಈಗ ಈ ವಿಟಮಿನ್ಸ್ಗಳು ಒಂದು ಪಕ್ಷ ನಮ್ಮ ದೇಹಕ್ಕೆ ಸಿಗದೆ ಹೋದ್ರೆ ಏನಾಗುತ್ತೆ ಅಂತ ನಾವು ನೋಡೋದಾದರೆ, ವಿಟಮಿನ್ ಎ ಕೊರತೆ ನಮ್ಮ ದೇಹದಲ್ಲಿ ಉಂಟಾದರೆ ದೃಷ್ಟಿ ಕಳ್ಕೊಳ್ತಾರೆ. ವಿಟಮಿನ್ ಎ ಕೊರತೆ ಉಂಟಾದರೆ ದೃಷ್ಟಿಯನ್ನು ಕಳ್ಕೊಳ್ತಾರೆ. ರಾತ್ರಿ ಸಮಯದಲ್ಲಿ ಸಂಪೂರ್ಣವಾಗಿ ದೃಷ್ಟಿ ಕಾಣೋದಿಲ್ಲ. ಕೆಲವೊಂದು ಸಂದರ್ಭದಲ್ಲಿ, ವಿಶೇಷ ಸಂದರ್ಭದಲ್ಲಿ ಪೂರ್ಣವಾಗಿ ದೃಷ್ಟಿಯನ್ನು ಕಳ್ಕೊಂಡು ಪೂರ್ಣಾವಧಿಯಲ್ಲಿ ನೀವು ನೋಡೋದಕ್ಕಾಗೋದಿಲ್ಲ. ಅಂದರೆ ಆ ಮಟ್ಟದ ವಿಟಮಿನ್ ಕೊರತೆ ಉಂಟಾದರೆ, ವಿಟಮಿನ್ ಎ ಏನಾದರೂ ನಿಮ್ಮ ದೇಹದಲ್ಲಿ ಕೊರತೆ ಆದರೆ ನಿಮಗೆ ರಾತ್ರಿ ಕುರುಡು ಅಂತ ಕರೀತಾರೆ ಜನರಲ್ ಆಗಿ ಅದನ್ನು. ಅದನ್ನು ಬಿಟ್ಟರೆ ಪೂರ್ಣ ದೃಷ್ಟಿ ಕೂಡ ಹೋಗ್ಬೋದು. ನೆಕ್ಸ್ಟು ವಿಟಮಿನ್ ಬಿ ಅಲ್ಲಿ ಬಿ ಒನ್ನನ್ನು ಬೆರಿ ಬೆರಿ ಅಂತ ಕರೀತಾರೆ. ಈ ಒಂದು ರೋಗ ಬರುತ್ತೆ, ಬೆರಿ ಬೆರಿ ಅನ್ನೋ ರೋಗ. ಇದರಲ್ಲಿ ಏನಾಗುತ್ತೆ ಅಂದರೆ ನಿಮ್ಮ ಸ್ನಾಯುಗಳಿರ್ತಾವಲ್ಲ, ಮಸಲ್ಸ್, ಅವೆಲ್ಲ ತುಂಬ ವೀಕ್ ಆಗ್ತವೆ, ಬಲಹೀನ ಆಗ್ತವೆ. ನೆಕ್ಸ್ಟು ವಿಟಮಿನ್ ಸಿ ಕೊರತೆ ಉಂಟಾದರೆ ಸ್ಕರ್ವಿ ಅನ್ನೋ ರೋಗ ಬರುತ್ತೆ. ಸ್ಕರ್ವಿ ರೋಗ ಬಂದಾಗ ನಿಮ್ಮ ಒಸಡುಗಳು ಅಲ್ಲಿ ರಕ್ತಸ್ರಾವ ಆಗುತ್ತೆ. ಗಾಯ ಆಗೋದು, ಯಾವ ದೇಹದ ಯಾವುದೇ ಭಾಗದಲ್ಲಿ ಗಾಯ ಆದಾಗ ಬೇಗ ವಾಸಿ ಆಗೋದಿಲ್ಲ. ಎಸ್ಪೆಷಲಿ ಒಸಡುಗಳು ಇರ್ತಾವಲ್ಲ, ಅಲ್ಲಿ ಗಾಯ ಆದಾಗ ಬೇಗ ರಿಕವರ್ ಆಗೋದಿಲ್ಲ. ಅದನ್ನು ಸ್ಕರ್ವಿ ಅಂತ ಕರೀತಾರೆ. ಇನ್ನು ವಿಟಮಿನ್ ಡಿ ಬಂದ್ಬಿಟ್ಟು ಇದ್ರ ಕೊರತೆ ಉಂಟಾದರೆ ರಿಕೆಟ್ಸ್ ಅನ್ನೋ ರೋಗ ಬರುತ್ತೆ. ರಿಕೆಟ್ಸ್ ಅಂದರೆ ಮೂಳೆಗಳು ತುಂಬ ಮೃದುವಾಗೋದು ಮತ್ತು ತುಂಬ ಬಾಗೋದು. ಮೂಳೆ ಫ್ಲೆಕ್ಸಿಬಲ್ ಆಗಿಬಿಡುತ್ತೆ ತುಂಬ ಮತ್ತು ತುಂಬ ಮೃದುವಾಗಿರುತ್ತೆ. ಈ ಥರ ಸಮಸ್ಯೆಗಳು ಉಂಟಾಗ್ತವೆ ವಿಟಮಿನ್ ಡಿ ಕೊರತೆ ಉಂಟಾದರೆ. ಹಾಗೆ ದೇಹದಲ್ಲಿ ಕ್ಯಾಲ್ಸಿಯಂ ಅಂಶ ಕೊರತೆ ತುಂಬ ಕಡಿಮೆ ಆದರೆ ಮೂಳೆ ಮತ್ತು ಹಲ್ಲುಗಳು ಕ್ಷೀಣಿಸ್ತವೆ. ಅಯೋಡಿನ್ ಏನಾದ್ರು ಕೊರತೆ ಆದರೆ ಗಳಗಂಡ ಅಂತ ಕನ್ನಡದಲ್ಲಿ ಕರಿತೀವಿ, ಗಾಯಿಟರ್ ಅಂತ ಇಂಗ್ಲೀಷಲ್ಲಿ ಕರಿತೀವಿ, ಈ ರೋಗ ಬರುತ್ತೆ. ಇನ್ನು ಕಬ್ಬಿಣ, ಕಬ್ಬಿಣ ಅಂದರೆ ಐರನ್ನು. ಹಿಮೋಗ್ಲೋಬಿನ್ ಏನಿದೆ ಬ್ಲಡ್ಡಲ್ಲಿ, ಅಲ್ಲಿ ಎಫ್ ಇ ಇರುತ್ತೆ. ಎಫ್ ಇ ಅಂದರೆ ಐರನ್ನ ಸಿಂಬಾಲಿಕಲ್ ರೆಪ್ರೆಸೆಂಟೇಷನ್ನು. ಹಿಮೋಗ್ಲೋಬಿನಲ್ಲಿರುವ ಐರನ್ ಕಂಟೆಂಟ್ ನಮಗೆ ಸಿಕ್ಕಲಿಲ್ಲ ಅಂದರೆ ನಮ್ಮ ದೇಹದಲ್ಲಿ ರಕ್ತಹೀನತೆ ಉಂಟಾಗುತ್ತೆ. ರಕ್ತಹೀನತೆ ಉಂಟಾದಾಗ ಸಾಧ್ಯವಾದಷ್ಟು ನಿಮಗೆ ಸುಸ್ತಾಗುವಂಥ ಪ್ರಮೇಯಗಳು ಬರ್ತವೆ. ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಲ್ಲಿ ಅಥವಾ ಹೆಂಗಸರಲ್ಲಿ ರಕ್ತಹೀನತೆಯ ಪ್ರಮಾಣ ಜಾಸ್ತಿಯಾಗಿ ಕಂಡುಬರುತ್ತೆ. ಈ ಮಾಹಿತಿಗಳು ನಿಮ್ಗೆ ಗೊತ್ತಿರಬೇಕು. ಇದು ಕಾಂಪಿಟೇಟಿವ್ ಪಾಯಿಂಟ್ ಆಫ್ ವ್ಯೂವಿಂದ, ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಪಾಯಿಂಟ್ ಆಫ್ ವ್ಯೂವಿಂದ ತುಂಬ ಇಂಪಾರ್ಟೆಂಟು. ಜೊತೆಗೆ ಇಲ್ಲಿಗೆ ಆ್ಯಡ್ ಮಾಡ್ಕೋಬೇಕಾಗಿರೋದು ನೀವೇನಂದರೆ ವಿಟಮಿನ್ ಎನ ವೈಜ್ಞಾನಿಕ ಹೆಸರುಗಳು, vitamin A, vitamin B, vitamin C, vitamin D, ಅದರ ವೈಜ್ಞಾನಿಕ ಹೆಸರುಗಳೇನು ಅಂತ ಒಂದಿಷ್ಟು ಬರೆದಿಟ್ಕೋಬೇಕಾಗತ್ತೆ. ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ನೆಕ್ಸ್ಟು ಎಲೆಯಿಂದ ಬಟ್ಟೆ. ನೋಡಿ, ನಾರು ಫೈಬರ್ ಅಂತ ಕರಿತೀವಲ್ಲ, ಕೆಲವು ಬಟ್ಟೆಗಳಾದ ಹತ್ತಿ, ಸೆಣಬು, ರೇಷ್ಮೆ ಮತ್ತು ಉಣ್ಣೆಗಳ ನಾರುಗಳನ್ನು ಸಸ್ಯ ಮತ್ತು ಪ್ರಾಣಿಗಳಿಂದ ಪಡೆಯಲಾಗುತ್ತದೆ. ಇವುಗಳನ್ನು ನೈಸರ್ಗಿಕ ನಾರು, ನ್ಯಾಚುರಲ್ ಫೈಬರ್ಸ್ ಅಂತ ಕರೀತಾರೆ. ಉದಾಹರಣೆಗಳು ಹತ್ತಿ ಮತ್ತು ಸೆಣಬು, ಇವು ಸಸ್ಯಗಳಿಂದ ಪಡೆಯುವಂಥ ನಾರುಗಳಿಗೆ ಉತ್ತಮ ಉದಾಹರಣೆ. ಉಣ್ಣೆ ಮತ್ತು ರೇಷ್ಮೆ ನಾರು ಪ್ರಾಣಿಗಳಿಂದ ಪಡೆಯುವಂಥ ನಾರಿಗೆ ಅತ್ಯುತ್ತಮವಾದ ಉದಾಹರಣೆಯಾಗಿರುತ್ತೆ. ಕೃತಕವಾಗಿ ರಾಸಾಯನಿಕ ವಸ್ತುಗಳಿಂದಲೂ ಕೂಡ ನಾರನ್ನು ತಯಾರು ಮಾಡ್ತಾರೆ. ಅವುಗಳನ್ನು ಸಂಶ್ಲೇಷಿತ ನಾರುಗಳು, ಸಿಂಥೆಟಿಕ್ ಫೈಬರ್ಸ್ ಅಂತ ಕರೀತಾರೆ. ಉದಾಹರಣೆಗೆ ಪಾಲಿಸ್ಟರು, ನೈಲಾನು, ಅಕ್ರಿಲಿಕ್ ಇವು ಕೃತಕ ರಾಸಾಯನಿಕ ಕೃತಕ ನಾರುಗಳಿಗೆ ಉತ್ತಮವಾದ ಉದಾಹರಣೆಯಾಗಿರುತ್ತೆ. ಅದನ್ನು ಕನ್ನಡದಲ್ಲಿ ಸಂಶ್ಲೇಷಿತ ನಾರುಗಳು, ಸಿಂಥೆಟಿಕ್ ಫೈಬರ್ಸ್ ಅಂತ ಕರೀತಾರೆ. ಇವು ನಿಮಗೆ ಕೆಲವೊಂದಿಷ್ಟು ಗೊತ್ತಿರಬೇಕಾಗತ್ತೆ. ಇನ್ನು ಸಸ್ಯಗಳಿಂದ ಪಡೆಯುವ ನಾರುಗಳಲ್ಲಿ ಹತ್ತಿ ಸಾಮಾನ್ಯವಾಗಿ ಒಡೆದ ಹತ್ತಿ ಕಾಯಿಗಳಿಂದ ಹತ್ತಿಯನ್ನು ಕೈಯಿಂದ ತೆಗೆಯುತ್ತಾರೆ. ಬೀಜಗಳಿಂದ ನಾರನ್ನು ಬಾಚಿ ಪ್ರತ್ಯೇಕ ಮಾಡ್ತಾರೆ. ಈ ಕ್ರಿಯೆಯನ್ನು ಹಿಂಜುವುದು ಅಂತ ಕನ್ನಡದಲ್ಲಿ ಕರೀತಾರೆ, ಜಿನ್ನಿಂಗ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ. ಹತ್ತಿ ಅನ್ನೋದೇನು ನ್ಯಾಚುರಲ್ ಆದ ಸ್ವಾಭಾವಿಕವಾದ ಸಸ್ಯನಾರು. ಹಾಗೆ ಮತ್ತೊಂದು ಸ್ವಾಭಾವಿಕವಾದ ಸಸ್ಯನಾರು ಸೆಣಬು. ಸೆಣಬಿನ ಗಿಡದ ಕಾಂಡದಿಂದ ಸೆಣಬಿನ ನಾರನ್ನು ಪಡೆಯಲಾಗುತ್ತೆ. ಇದನ್ನು ಮಳೆಗಾಲದಲ್ಲಿ ಬೆಳೀತಾರೆ. ಭಾರತದಲ್ಲಿ ಸೆಣಬನ್ನು ಮುಖ್ಯವಾಗಿ ಪಶ್ಚಿಮ ಬಂಗಾಳ, ಬಿಹಾರ, ಅಸ್ಸಾಂ ರಾಜ್ಯಗಳು ಬೆಳೀತಾರೆ. ಇಂಪಾರ್ಟೆಂಟು ಗೊತ್ತಿರಲಿ. ಇನ್ನು ಹತ್ತಿಯ ಎಳೆಯನ್ನು ನೂಲುವುದು, ಇದನ್ನು ಪಿನ್ನಿಂಗ್ ಅಂತ ಕರೀತಾರೆ. ನಾರುಗಳಿಂದ ನೂಲನ್ನು ತಯಾರು ಮಾಡುವಂತಹ ಪ್ರಕ್ರಿಯೆಯನ್ನು ಕನ್ನಡದಲ್ಲಿ ನೂಲುವುದು ಅಂತಾರೆ, ಇಂಗ್ಲೀಷಲ್ಲಿ ಪಿನ್ನಿಂಗ್ ಅಂತ ಕರೀತಾರೆ. ನೂಲುವುದಕ್ಕೆ ಬಳಸುವ ಒಂದು ಸರಳ ಸಾಧನ ಕೈ ಕೆದರು ಅಂತ, ಹ್ಯಾಂಡ್ ಸ್ಪೈಡಲ್ ಅಂತ ಕರೀತಾರೆ. ಇದಕ್ಕೆ ತಕಲಿ ಅಂತ ಕೂಡ ಕರೀತಾರೆ. ನೂಲುವುದಕ್ಕೆ ಬಳಸುವ ಕೈಯಿಂದ ಕಾರ್ಯನಿರ್ವಹಿಸಬಹುದಾದ ಮತ್ತೊಂದು ಸಾಧನ ಚರಕ. ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ ಗೊತ್ತಿದ್ರೆ ನಿಮಗೆ ಇದ್ರ ಬಗ್ಗೆ ತುಂಬ ಸುಲಭವಾದ ಐಡಿಯಾ ಇರುತ್ತೆ, ಚರಕ. ಇನ್ನು ಖಾದಿಯನ್ನು ಜನಪ್ರಿಯಗೊಳಿಸಲು ಮತ್ತು ಪ್ರೋತ್ಸಾಹಿಸಲು ಭಾರತ ಸರ್ಕಾರ ಖಾದಿ ಮತ್ತು ಗ್ರಾಮೀಣ ಕೈಗಾರಿಕೆಗಳ ಮಂಡಳಿಯನ್ನು ಸಾವಿರದ ಒಂಬೈನೂರ ಐವತ್ತಾರರಂದು ಸ್ಥಾಪನೆ ಮಾಡಿದೆ. ಸೊ ಹತ್ತಿ ಬಗ್ಗೆ ತಿಳ್ಕೊಳ್ಳೋಕೆ ಶುರು ಮಾಡಿದಾಗ ನಿಮಗೆ ಎಲ್ಲಿಂದ ಎಲ್ಲಿವರೆಗಿನ ವಿಷಯಗಳು ಸಿಕ್ಕಿವೆ ಅನ್ನೋದನ್ನು ಗಮನಿಸ್ಬೋದು ನೀವು. ಇನ್ನು ನೂಲಿನಿಂದ ಬಟ್ಟೆ, ನೂಲಿನಿಂದ ಬಟ್ಟೆಯನ್ನು ತಯಾರಿಸೋದಕ್ಕೆ ಹಲವಾರು ವಿಧಗಳಿವೆ. ನೇಯುವುದು ಮತ್ತು ಹೆಣೆಯುವುದು ಎರಡು ಪ್ರಮುಖವಾದ ವಿಧಗಳಾಗಿರ್ತವೆ. ಎರಡು ಗುಂಪುಗಳ ನೂಲುಗಳನ್ನು ಒಟ್ಟಿಗೆ ಜೋಡಿಸಿ ಬಟ್ಟೆ ತಯಾರಿಸುವ ಕ್ರಿಯೆಯನ್ನು ನೇಯುವುದು ಅಂತ ಕರೀತಾರೆ. ವೀವಿಂಗ್ ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ. ಒಂದಿಷ್ಟು ಟೆಕ್ನಿಕಲ್ ಟರ್ಮ್ಗಳು ಇಂಗ್ಲೀಷಲ್ಲಿ ನಿಮಗೆ ಕೇಳಿದಾಗ ಕನ್ನಡದಲ್ಲಿ ಅರ್ಥ ಆಗೋದಿಲ್ಲ. ಹಾಗಾಗಿ ನೋಡಿ, ಯಾವುದೇ ಪದಾರ್ಥಗಳನ್ನ ಬೇರ್ಪಡಿಸ್ಬೇಕಾದ್ರೆ ಅದಕ್ಕೆ ಬಳಸುವಂಥ ವಿಧಾನಗಳು ಕೈಯಿಂದ ಆರಿಸುವಿಕೆ. ಸೊ ಅಕ್ಕಿಯಲ್ಲಿ ಇರುವಂತಹ ಕಸವನ್ನು ತೆಗಿಬೇಕಾದಾಗ, ಅಕ್ಕಿ ಸೋಸುವಂಥ ಸಂದರ್ಭದಲ್ಲಿ ಇದನ್ನು ಬಳಸ್ತಾರೆ, ನೋಡಿರ್ತೀರ. ಕೈಯಿಂದ ಆರಿಸುವಿಕೆ. ನೆಕ್ಸ್ಟು ಒಕ್ಕಣೆ ಮಾಡುವಿಕೆ ಅಥವಾ ಬಡಿಯುವಿಕೆ ಅಂತ ಹೇಳ್ತಾರೆ, ಇದು ಕೂಡ ಗೊತ್ತಿರುತ್ತೆ. ನೆಕ್ಸ್ಟು ತೂರುವಿಕೆ, ಜರಡಿ ಹಿಡಿಯುವಿಕೆ, ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ, ಬಸಿಯುವಿಕೆ ಮತ್ತು ಸೋಸುವಿಕೆ.
ಇನ್ನು ನೀರನ್ನು ಹಾಕಿದಾಗ ಮಿಶ್ರಣದಲ್ಲಿರುವ ಭಾರವಾದ ಘಟಕವು ತಳಭಾಗದಲ್ಲಿ ಉಳಿಯುವ ಕ್ರಿಯೆಯನ್ನು ಗುರುತ್ವ ಬಲದಿಂದ ಬೇರ್ಪಡೆ ಬೇರ್ಪಡಿಸ್ತಾರೆ. ಇದನ್ನು ಸೆಡಿಮೆಂಟೇಷನ್ ಅಂತ ಕರೀತಾರೆ. ಇನ್ನು ನೀರನ್ನು ತೆಗೆಯುವ ಕ್ರಿಯೆಯನ್ನು ಬಸಿಯುವಿಕೆ, ಬಸಿಯುವಿಕೆ ಅಂದರೆ ಡಿಕೆಂಟೇಷನ್ ಅಂತ ಕರೀತಾರೆ. ಇದಾದಮೇಲೆ ಮುಂದಿನ ಪ್ರಕ್ರಿಯೆ ಸೋಸುವಿಕೆ, ಫಿಲ್ಟ್ರೇಷನ್ ಅಂತ ಕರೀತಾರೆ. ಇವು ಪ್ರಮುಖವಾದ ಕೆಲವೊಂದಿಷ್ಟು ವಿಷಯಗಳು ನಿಮ್ಗೆ ಗೊತ್ತಿರಬೇಕಾಗತ್ತೆ. ಇನ್ನು ಉಳಿದವೆಲ್ಲ ಬೇಸಿಕ್ ಮಾಹಿತಿಗಳಾಗಿರ್ತವೆ. ಈ ಪದಗಳು ಟೆಕ್ನಿಕಲಿ ನಿಮಗೆ ಕನ್ನಡದಲ್ಲಿ ಏನರ್ಥ ಅಂತ ಗೊತ್ತಿರಬೇಕು. ನೆಕ್ಸ್ಟು ಇನ್ನೊಂದಿಷ್ಟು ಟರ್ಮ್ಗಳು ಎಕ್ಸಾಮಿನೇಷನ್ಸಲ್ಲಿ ಸಾಮಾನ್ಯವಾಗಿ ನಾನು ನೋಡಿರೋಂಗೆ ಹರ್ಬ್ಸ್. ಹರ್ಬ್ಸ್ ಗಿಡಮೂಲಿಕೆಗಳು. ಹಸಿರು ಮತ್ತು ಮೃದ ಕಾಂಡಗಳಿಂದ ಸಸ್ಯಗಳನ್ನು, ಹಸಿರು ಮತ್ತು ಮೃದ ಕಾಂಡಗಳಿರುವಂತಹ ಸಸ್ಯಗಳನ್ನು ನಾವು ಗಿಡಮೂಲಿಕೆಗಳು ಅಥವಾ ಹರ್ಬ್ಸ್ ಅಂತ ಕರಿತೀವಿ. ಸಾಮಾನ್ಯವಾಗಿ ಅವುಗಳ ಅವು ಗಿಡ್ಡವಾಗಿದ್ದು, ಗಿಡ್ಡ ಅಂದರೆ ತುಂಡಾಗಿರೋದು ಅಂತ ಅರ್ಥ. ಕಡಿಮೆ ರೆಂಬೆಗಳನ್ನು ಹೊಂದಿರುತ್ತೆ. ಗಿಡಮೂಲಿಕೆಗಳನ್ನು ನೀವು ನೋಡಿದಾಗ ನಿಮಗೆ ಇದರ ಐಡಿಯಾ ಸಿಗುತ್ತೆ. ಕೆಲವು ಸಸ್ಯಗಳು ಕಾಂಡದ ಬುಡದ ಹತ್ತಿರ ರೆಂಬೆಗಳು ಬೆಳೆದುಕೊಂಡಿರ್ತವೆ. ಕಾಂಡ ಗಟ್ಟಿ ಇರುತ್ತೆ, ಅದರ ದಪ್ಪ ಇರೋದಿಲ್ಲ. ಈ ರೀತಿಯ ಸಸ್ಯಗಳನ್ನು ಪೊದೆಗಳು ಅಂತ ಕರೀತಾರೆ. ನೆಕ್ಸ್ಟು ಮುಂದುವರೆದು ಕೆಲವು ಸಸ್ಯಗಳು ತುಂಬ ಎತ್ತರ ಇರ್ತವೆ ಮತ್ತು ಅವುಗಳ ಕಾಂಡ ಗಟ್ಟಿ ಇರುತ್ತೆ, ದಪ್ಪ ಇರುತ್ತೆ, ನೆಲದಿಂದ ಅತಿ ಎತ್ತರದಲ್ಲೂ ಇರುತ್ತೆ. ಕಾಂಡದ ಮೇಲ್ಭಾಗದಲ್ಲಿ ರೆಂಬೆಗಳು ಇರ್ತವೆ. ಇವುಗಳನ್ನು ಮರಗಳು ಅಂತ ಕರಿತೀವಿ. ಈ ರೀತಿಯಾಗಿ ಸಸ್ಯಗಳಲ್ಲಿ ವರ್ಗೀಕರಣ ಆಗುತ್ತೆ, ಗಿಡಮೂಲಿಕೆಗಳು, ಪೊದೆಗಳು ಮತ್ತು ಮರಗಳು ಅಂತ.